ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, Gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ ಅನಿತಾ, ಬಂದಿಲ್ಲ ಅನಿತಾ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕೇಳ್ತಾ ಇದ್ರಿ. ಸೊ ಅವ್ರುಗಳಿಗೆ ಈಗ ಆಲ್ರೆಡಿ ತುಂಬಾ ಬೇಗನೆ ಪ್ರೋಸೆಸ್ ಸ್ಟಾರ್ಟ್ ಮಾಡಿ ಈಗ ಆಲ್ರೆಡಿ ಹಾಕಿದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ. ಅಂಡ್ ಅದ್ರ ಜೊತೆಗೆ ಈಗೇನು ನೀವು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನಗಳಿದ್ದೀರಲ್ಲ ಮಹಿಳೆಯರು, ಸೊ ಅದರಲ್ಲಿ ಎರಡು ಲಕ್ಷ ಜನ ಮಹಿಳೆಯರನ್ನ Gruhalakshmi ಯೋಜನೆಯಿಂದ ತೆಗ್ದಾಕ್ತಾ ಇದ್ದಾರೆ. ಇನ್ ಮುಂದೆ ನಿಮ್ಗೆ ಎರಡೆರಡು ಸಾವಿರ ರೂಪಾಯಿ ಹಣ ಬರೋದಿಲ್ಲ. ಸೊ ಹಾಗಾದ್ರೆ ಎಂತ ಮಹಿಳೆಯರಿಗೆ ಬರೋದಿಲ್ಲ, ಯಾವಾಗ್ಲಿಂದ ಅದು ಪ್ರಾರಂಭ ಆಗ್ತಾ ಇದೆ? ಸೊ ಈಗ ಆಲ್ರೆಡಿ ಲಿಸ್ಟ್ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಅಂಡ್ ಇನ್ನ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ರಿ, ಅನಿತಾ ನಮಗೆ ಒಂದು ಮೂರ್ನಾಲ್ಕು ತಿಂಗಳಿಂದಾನೇ Gruhalakshmi ಯೋಜನೆ ಹಣ ಬರೋದು ನಿಂತೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಅಂತವ್ರುಗಳಿಗೂ ಕೂಡ ನೀವೇನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇತ್ತೀಚೆಗಷ್ಟೇ ನಮಗೂ ಕೂಡ ಇದಕ್ಕೆ ರೆಸ್ಪಾನ್ಸ್ ಮಾಡಿದ್ದಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ. ಸೊ ಈ ಎಲ್ಲಾ ವಿಷಯಗಳ ಬಗ್ಗೆ ಡಿಸ್ಕಸ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲೇ ಹೇಳ್ತಾ ಇದ್ದೀನಿ, ವಿಡಿಯೋನ ಮಧ್ಯದಲ್ಲಿ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ಅಂದ್ರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಕಂಪ್ಲೀಟ್ ವಿಡಿಯೋನ ನೋಡಿ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ, ಓಕೆನಾ? ಸೊ ಈಗ ಮೊದಲು ಯಾರನ್ನೆಲ್ಲ ತೆಗ್ದಾಕ್ತಾ ಇದ್ದಾರೆ ಎರಡು ಲಕ್ಷ ಜನ ಮಹಿಳೆಯರನ್ನ ಅಂತ ಹೇಳ್ಬಿಡ್ತೀನಿ. ಸೊ ಈಗಂತೂ ವೈರಲ್ ಆಗ್ತಾ ಇದೆ ಬಿಡಿ, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ತಾ ಇದ್ದಾರೆ. ಸೊ ಇಲ್ಲಿ ಅನರ್ಹರು ಅಂದ್ರೆ ಪಟ್ಟಿ ರೆಡಿ ಮಾಡಿದ್ದಾರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ತಿಳಿಸಿದ್ದಾರೆ ಸರ್ಕಾರದಿಂದ. ಸೊ ಯಾರೆಲ್ಲ I T return file ಮಾಡಿರ್ತಾರೆ, ಅಂದ್ರೆ ಟ್ಯಾಕ್ಸ್ ಕಟ್ಟಿರ್ತಾರೆ ಅಲ್ವಾ, ಅಥವಾ ಜಿ ಎಸ್ ಟಿ ಪೇಯರ್ಸ್ ಇರ್ತಾರೆ ಅಲ್ವಾ, ಸೊ ಅಂತವ್ರುಗಳನ್ನೆಲ್ಲರೂ ಕೂಡ ಹುಡುಕಿ ಈ Gruhalakshmi ಯೋಜನೆಯಿಂದ ಅಂತವ್ರುಗಳನ್ನ ಮಾತ್ರ ತೆಗ್ದಾಕ್ಬೇಕು ಅಂತ ಹೇಳ್ಬಿಟ್ಟು. ಸೊ ಇಷ್ಟು ದಿನ ಸರ್ಕಾರ ಏನ್ ಕಣ್ಮುಚ್ಕೊಂಡ್ ಕೂತಿತ್ತ ಅಂತ ದುಡ್ಡು ಕೊಟ್ರಲ್ಲ ಈಗ ಇಪ್ಪತ್ತು ಇಪ್ಪತ್ತೊಂದನೇ ಕಂತವರೆಗೂ, ಅದುವರೆಗೂ ಸರ್ಕಾರ ಗೊತ್ತಾಗ್ಲಿಲ್ವಾ ಇವ್ರು G S T payers tax payers ಅಂತ ಅಂದ್ಬಿಟ್ಟು. ಸೊ ಇಷ್ಟು ದಿನ ಕೊಟ್ರಂತೆ, ಇನ್ ಮುಂದೆ ನಾವು ಕೊಡೋದಿಲ್ಲ. ಸೊ ಮುಂಚೆನೆ ವಾರ್ನ್ ಮಾಡಿದ್ವಿ, ಇಂಥವ್ರಿಗೆ ನಾವು ದಂಡ ವಿಧಿಸ್ತೀವಿ, ಸರ್ಕಾರದಿಂದಾನೇ ಶಿಕ್ಷೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ಮೀರಿ ಇವರು ಅಪ್ಲಿಕೇಶನ್ ಹಾಕಿದ್ದಾರೆ ಅಂತ ಈಗ ದೂರನ್ನ ಇಡ್ತಾ ಇದ್ದಾರೆ. ಸೊ ಆಲ್ರೆಡಿ ಈಗ ಅದನ್ನ ಲಿಸ್ಟ್ ಮಾಡಿದ್ದಾರೆ. ಸೊ ಆ ತರ ಜನಗಳು ಎರಡು ಲಕ್ಷಕ್ಕಿಂತ ಹೆಚ್ಚು ಫಲಾನುಭವಿಗಳು, ಅದು ಅನರ್ಹ ಫಲಾನುಭವಿಗಳು ಅವರು. ಸೊ ಅವ್ರ ಗಂಡ ಜಿ ಎಸ್ ಟಿ ಪೇಯರ್ಸ್ ಆಗಿರ್ತಾರೆ ಅಥವಾ ಹೆಂಡತಿನೇ I T return file ಮಾಡ್ತಿರ್ತಾರೆ, ಅಂತವ್ರೆಲ್ಲರೂ ಕೂಡ Gruhalakshmi ಯೋಜನೆಗೆ ಅಪ್ಲಿಕೇಶನ್ ಹಾಕೊಂಡು ಆರಾಮ್ಸೆ ದುಡ್ಡು ತಗೊಂತಾ ಇದ್ದಾರೆ. ಸೊ ಈ Gruhalakshmi ಯೋಜನೆ ಅಂತ ಮಾಡಿರೋದು ಯಾರಿಗೆ? ಬಡ ಜನಗಳಿಗೆ ಅಂತ ಮಾತ್ರ ನಾವು ಮಾಡಿರೋದು. ಸೊ ಇಲ್ಲಿ I T return file ಮಾಡಿ ಟ್ಯಾಕ್ಸ್ ಎಲ್ಲ ಕಟ್ಟೋರು ಅಲ್ಲಿಗೆ ಶ್ರೀಮಂತರೇ ಇರ್ತಾರೆ, ಅಂತವ್ರುಗಳು ಕೂಡ ಇಷ್ಟು ದಿನ ತಗೋತಾ ಇದಾರಲ್ವಾ. ಸೊ ಇವಾಗ ನಾವು ಅವರಿಗೆ ಏನು ಬರುತ್ತಲ್ಲ ಮುಂದಿನ ಕಂತು, ಅಂದ್ರೆ ಇಪ್ಪತ್ತೆರಡನೇ ಕಂತು ಬಿಡುಗಡೆ ಆಗ್ಬೇಕಲ್ವಾ ನೆಕ್ಸ್ಟ್ ಕಂತು ನಿಮ್ಗೆ. ಸೊ ಅದು ಯಾವಾಗ ಬರುತ್ತೆ ಅನಿತಾ ಅಂತ ಕೇಳ್ತೀರಾ, ಅದ್ರ ಬಗ್ಗೆ ಖಂಡಿತ ಇವಾಗ ಹೇಳ್ತೀನಿ. ಸೊ ಒಟ್ಟಾರೆ ನೆಕ್ಸ್ಟ್ ಇಪ್ಪತ್ತೆರಡನೇ ಕಂತಿಂದ ನಿಮ್ಗೆ ಯಾರೆಲ್ಲ ನಿಮ್ಗೆ ಗೊತ್ತಿರುತ್ತೆ ಜನಗಳಿಗೆ, ನಾವು I T return file ಮಾಡ್ತೀವಾ, ನಾವು ಟ್ಯಾಕ್ಸ್ ಪೇಯರ್ಸಾ ಹೌದಾ ಇಲ್ವಾ ಅಂತ ಹೇಳ್ಬಿಟ್ಟು, ಅಂತವ್ರುಗಳಿಗೆ ಸ್ಟ್ರಿಕ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದಾನೆ ನಿಮ್ಮನ್ನ Gruhalakshmi ಯೋಜನೆಯಿಂದ ಔಟ್ ಮಾಡಿದ್ದಾರೆ, ಓಕೆನಾ? ಅಂದ್ರೆ ನಿಮ್ಮ ಒಂದು ಅಪ್ಲಿಕೇಶನ್ ಫಾರ್ಮ್ನೇ ರಿಜೆಕ್ಟ್ ಮಾಡಿದ್ದಾರೆ ಇವಾಗ.
ಸೊ ಮುಂದೆ ಏನ್ ಶಿಕ್ಷೆ ಕೊಡ್ತಾರೆ, ಎಷ್ಟು ನಿಮ್ಮ ಹತ್ರ ದಂಡ ಕಲೆಕ್ಟ್ ಮಾಡ್ಕೋತಾರೆ, ಅದ್ರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ಅದ್ರ ಬಗ್ಗೆ ಮಾಹಿತಿ ಸಿಕ್ಕಾಗ ಮತ್ತೆ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ಇದಿಷ್ಟು ನಿಮ್ಗೆ ಗೊತ್ತಾಯ್ತು. ಸೊ ನೆಕ್ಸ್ಟ್ ಈಗ Gruhalakshmi ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆ ಮಾತಾಡೋದಾದ್ರೆ, ಸಾಕಷ್ಟು ಜನ ಅನಿತಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂತು ಅಂತ ಹೇಳಿದ್ರಿ, ಆದ್ರೆ ನಮ್ಗಳಿಗೆ ಬರ್ಲೇ ಇಲ್ಲ ಅಂತ ಹೇಳಿ ಕಮೆಂಟ್ ಮಾಡಿ ಮಾಡಿ ಇಡ್ತಾ ಇದ್ರಿ. ಸೊ ನಾನು ಕೂಡ ಹೇಳ್ತಾನೆ ಇದ್ದೆ, ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ನೋಡ್ರಪ್ಪ ಇವತ್ತು ಬಂದೇ ಬರುತ್ತೆ ನಿಮ್ಗೆ, ಇವಾಗ ಸ್ವಲ್ಪ ಫಾಸ್ಟ್ ಆಗಿ ಪ್ರೋಸೆಸ್ ನಡೀತಾ ಇದೆ, ಇವತ್ತು ನಾಳೆ ಬಂದ್ಬಿಡುತ್ತೆ ಅನ್ಬಿಟ್ಟು. ಸೊ ತುಂಬಾ ಜನ ಕಮೆಂಟ್ ಮಾಡಿದ್ರಿ, ಹೌದು ಅನಿತಾ ನಮ್ಗೆ ಇವತ್ತು ಬಂತು, ನಾಳೆ ಬಂತು, ನಿನ್ನೆ ಬಂತು ಅಂತ ಹೇಳ್ಬಿಟ್ಟು. ನನಗೂ ತುಂಬಾ ಖುಷಿ ಆಯ್ತು ನಿಮ್ ಕಮೆಂಟ್ ನೋಡಿ. ಸೊ ಈಗಲೂ ಕೂಡ ಆಲ್ಮೋಸ್ಟ್ ಈಗ ನಮಗೆ ಗೊತ್ತಿರೋ ಪ್ರಕಾರ ಏಯ್ಟಿ ಫೈವ್ ಪರ್ಸೆಂಟ್ ಜನಗಳಿಗೆ ಇಪ್ಪತ್ತೊಂದನೇ ಕಂತಿನ ಹಣವನ್ನ ಕ್ಲಿಯರ್ ಮಾಡಿದ್ದಾರೆ, ಓಕೆನಾ. ಸೊ ಇನ್ನು ಉಳಿದಿರೋದು ಒಂದು ಹದಿನೈದು ಪರ್ಸೆಂಟ್ ಜನಗಳು ಇದ್ದೀರಾ. ನಿಮ್ಗಳಿಗೆ ಯಾರಿಗಾದ್ರೂ ಇನ್ನೂ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಮ್ಗೆ ಇನ್ನೂ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು. ಸೊ ಖಂಡಿತವಾಗ್ಲೂ ನಿಮ್ಗೆ ಗೌರಿ ಹಬ್ಬದ್ರೊಳಗಡೆ ಎಲ್ರಿಗೂ ಬರುತ್ತೆ, ಓಕೆನಾ. ಯಾರ್ಯಾರಿಗೆಲ್ಲ ಇದುವರೆಗೂ ಕರೆಕ್ಟಾಗಿ ಇಪ್ಪತ್ತು ಕಂತು ಬಂದಿತ್ತು ಅವ್ರುಗಳಿಗೆ ಇಪ್ಪತ್ತೊಂದನೇ ಕಂತುನು ಬರುತ್ತೆ. ಅಂಡ್ ಇನ್ನೊಂದು ವಿಷಯ, ಸೊ ಎಷ್ಟೋ ಜನಗಳಿಗೆ ಪಾಪ ಏನಾಗಿದೆ ಅಂದ್ರೆ ಒಂದು ಹದಿನೆಂಟು ಕಂತವರೆಗೂ ಬಂದು ನಿಂತೋಗ್ಬಿಟ್ಟಿದೆ, ಹತ್ತೊಂಬತ್ತು ಇಲ್ಲ, ಇಪ್ಪತ್ತು ಇಲ್ಲ, ಇಪ್ಪತ್ತೊಂದು ಇಲ್ಲ. ಸೊ ಈ ರೀತಿಯಾಗಿ ಎಷ್ಟೋ ಜನಗಳಿದ್ದೀರಾ. ಸೊ ಅಂಥವ್ರುಗಳು ನೀವೇನಪ್ಪ ಮಾಡ್ಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆನೇ ತಿಳಿಸಿರೋ ಪ್ರಕಾರ ಸೊ ನಿಮ್ಮ ಊರಿನ ಅಂಗನವಾಡಿ ಟೀಚರ್ಸ್ಗಳಿಗೆ ಹೇಳಿದಾರಂತೆ ಈ ಒಂದು ವಿಷಯವನ್ನ. ಸೊ ನಿಮ್ಮೂರ್ಗಳಲ್ಲಿ ಈಗ ಹಳ್ಳಿ ಹಳ್ಳಿನಲ್ಲಿ ಅಥವಾ ಟೌನ್ಗಳಲ್ಲಿ ನಿಮ್ಮ ಏರಿಯಾಗಳ ಅಂಗನವಾಡಿ ಯಾರಿರ್ತಾರೆ, ಸೊ ಆ ಟೀಚರ್ಸ್ಗಳಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನ್ ತಿಳಿಸಿದೆ, ಸೊ ನಿಮ್ಮ ಊರಲ್ಲಿ ಯಾರಿಗೆಲ್ಲ ಬಂದಿರಲ್ಲ ಅವ್ರದ್ದು ಲಿಸ್ಟ್ ಮಾಡಿ ನಮ್ಗೆ ತಂದ್ಕೊಡಿ ನಮ್ಮ ಆಫೀಸ್ಗೆ, ಅಂಡ್ ಅವ್ರದ್ದು ಆಧಾರ್ ಕಾರ್ಡು ಮತ್ತೆ ರೇಷನ್ ಕಾರ್ಡ್ ಜೆರಾಕ್ಸ್ಗಳನ್ನು ಕೂಡ ತಂದ್ಕೊಡಿ, ಯಾಕೆ ನಿಂತೋಗಿದೆ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಸ್ಟೇಟಸ್ ಚೆಕ್ ಮಾಡಿ ನಿಮ್ಗೆ ಆ ಒಂದು ಅಪ್ಡೇಟ್ನ ತಿಳಿಸ್ತೀವಿ. ಸೊ ಅಂದ್ರೆ ಬರೋ ತರನೇ ಮಾಡ್ತಾರೆ, ಸುಮ್ಮನೆ ಏನ್ ನಿಂತೋಗಿರೋದಿಲ್ಲ, ಏನೋ ಅಲ್ಲಿ ಏನ್ ಹೇಳ್ತಾರೆ ಟೆಕ್ನಿಕಲ್ ಇಶ್ಯೂ ಆಗಿರುತ್ತೆ ಅಲ್ವಾ, ಸೊ ಏನೋ ನಾನಾ ಕಾರಣಗಳಿಂದ ಮೇ ಬಿ ನಿಂತೋಗಿರುತ್ತೆ. ಸೊ ಒಟ್ಟಾರೆ ಅವರು ಅರ್ಹ ಫಲಾನುಭವಿಗಳಿದ್ದಾರೆ ಅಂತ ಅಂದ್ರೆ ನಾವು ಮತ್ತೊಮ್ಮೆ ಚೆಕ್ ಮಾಡಿ ಅವ್ರಿಗೆ ಹಣ ಬರೋ ತರ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಿಮ್ಮ ಊರಿನ ಅಂಗನವಾಡಿ ಕಾರ್ಯಕರ್ತೆಯರಿಗೆ ತಿಳಿಸಿದೆಯಂತೆ, ಓಕೆನಾ. ಸೊ ಇದು ನಾನು ಓಕೆ ಇವ್ರು ಹೇಳಿದ್ರು ಅಂದ ತಕ್ಷಣ ನಾವು ನಂಬಕ್ಕಾಗೋದಿಲ್ಲ, ಸುಮ್ಮನೆ ಏನೋ ಒಂದು ಹೇಳ್ತಾ ಇರ್ತಾರೆ ನಮ್ಮನ್ನ ಬಾಯಿ ಮುಚ್ಚಲಿಕ್ಕೆ ಅಂತ ಹೇಳ್ಬಿಟ್ಟು ಅಂಗನವಾಡಿ ಟೀಚರ್ಸ್ನು ಒಂದ್ ಎರಡು ಊರಲ್ಲಿ ವಿಚಾರಿಸಿದೀನಿ, ಇವನ್ ನಮ್ಮೂರಲ್ಲೂ ಕೂಡ ವಿಚಾರಿಸಿದೀನಿ. ಸೊ ಅದೇ ರೀತಿ ಹೇಳಿದಾರಂತೆ, ಮನೆ ಮನೆ ಬಾಗಿಲಿಗೆ ಹೋಗಿ ಅಂಗನವಾಡಿ ಟೀಚರ್ಸ್ಗಳೇ ನಿಮಗೆ Gruhalakshmi ದುಡ್ಡು ಬರ್ತಾ ಇದೆಯಾ ಇಲ್ವಾ, ಬರ್ತಿಲ್ಲ ಅಂದ್ರೆ ನಿಮ್ಮ ಆಧಾರ್ ಕಾರ್ಡು ರೇಷನ್ ಕಾರ್ಡು ಕೊಡಿ ಅಂತ ಹೇಳಿ ಕೇಳಿ ಇಸ್ಕೊಂಡು ಹೋಗ್ತಾ ಇದ್ದಾರೆ, ಓಕೆನಾ. ಸೊ ನಿಮ್ಮೂರುಗಳಲ್ಲಿ ಏನಾದ್ರೂ ಈ ತರ ನಡೀತಿಲ್ಲ ಅಂದ್ರೆ ನೀವೇ ಒಂದ್ ಹೆಜ್ಜೆ ಅಂಗನವಾಡಿಗೆ ಹೋಗ್ಬಿಟ್ಟು ವಿಚಾರಿಸಿ, ಈ ತರ ನಮಗ್ ಬರ್ತಾ ಇಲ್ಲ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅಪ್ಡೇಟ್ ಕೊಟ್ಟಿದಾರಂತಲ್ಲ, ಸೊ ನಮ್ದು ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ತಗೊಂಡೋಗಿ ಕೊಡಿ ಅಂತ ಹೇಳ್ಬಿಟ್ಟು, ಓಕೆನಾ. ಸೊ ಅದಾದ ನಂತರ ಸೊ ಒಂದ್ಸತಿ ನಿಮ್ಮ ಬ್ಯಾಂಕಲ್ಲೂ ಕೂಡ ನೀವು ವಿಚಾರಿಸ್ಬೇಕು. ಅಂದ್ರೆ ಇನ್ನೂ ನಿಮ್ಗೆ ನಾಲ್ಕೈದು ತಿಂಗಳಕ್ಕಂತೂ ಬಂದೇ ಇಲ್ಲ ಅಂದವರು, so E K Y C ಆಗಿದೆಯಾ ನಿಮ್ದು ಅಥವಾ ಪೆಂಡಿಂಗ್ ಉಳ್ಕೊಂಡಿದ್ಯಾ, ಸೊ ಈ ರೀತಿಯಾಗಿ ಸೊ ಒಂದ್ಸತಿ ಬ್ಯಾಂಕಲ್ಲಿ ಹೋಗಿ ಕನ್ಫರ್ಮ್ ಮಾಡ್ಕೊಳ್ಳಿ. ಇಲ್ಲ ಮತ್ತೊಮ್ಮೆ ನೀವು ಇ ಕೆ ವೈ ಸಿ ಮಾಡಿಸಿ ಅಂತ ಹೇಳಿದ್ರೆ ಏನೊಂದು ಆಧಾರ್ ಕಾರ್ಡ್ ಕೊಟ್ರೆ ಅವರು ಅಟ್ಯಾಚ್ ಮಾಡ್ಕೊಡ್ತಾರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ, ಅಪ್ಡೇಟ್ ಮಾಡ್ತಾರೆ ಅದನ್ನೇ. ಸೊ ಅದಾದ ನಂತರ ನಿಮಗೆ ಕರೆಕ್ಟಾಗಿ ಬರ್ತಾ ಹೋಗುತ್ತೆ ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ಮುಂಚೆನೆ ಹೇಳಿದಾಗೆ ನಾನು ನಿಮ್ದು ಟ್ಯಾಕ್ಸ್ ಪೇಯರ್ಸ್ ಅಥವಾ ಜಿ ಎಸ್ ಟಿ ಪೇಯರ್ಸ್ ಆಗಿದ್ರು ಅಂತೂ ಮುಂದಿನ ತಿಂಗಳಿಂದ ಹಣ ಯಾವುದೇ ರೀತಿ ಬರೋದಿಲ್ಲ, ಓಕೆನಾ? ಇದಿಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿತ್ತು. ಹಾಗಾದ್ರೆ ನೆಕ್ಸ್ಟ್ ಇಪ್ಪತ್ತೆರಡನೇ ಕಂತಿನ ಹಣ ನಮ್ಮ ನಿಮ್ಮ ಪ್ರಕಾರ, ಆದ್ರೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರ ಪ್ರಕಾರ ಅದು ಇಪ್ಪತ್ನಾಲ್ಕನೇ ಕಂತು ಬಿಡುಗಡೆ ಮಾಡ್ತಾ ಇದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಹಾಗಾದ್ರೆ ಯಾವಾಗಪ್ಪ ಬರುತ್ತೆ ಅಂದ್ರೆ ಗೌರಿ ಗಣೇಶ ಹಬ್ಬಕ್ಕೆ ಖಂಡಿತವಾಗ್ಲೂ ಬರುತ್ತೆ. ಬಟ್ ನಮ್ಮ ಮಹಿಳೆಯರ ಪರವಾಗಿ ನನ್ಗೆ ಹೇಗೆ ಅನ್ಸುತ್ತೆ ಅಂದ್ರೆ ಹಬ್ಬಕ್ಕಿಂತ ಮುಂಚೆ ಕೊಟ್ಟಿದ್ರೆ ತುಂಬಾ ಸುಲಭ ಆಗ್ತಾ ಇತ್ತು ಹಬ್ಬ ಮಾಡ್ಲಿಕ್ಕೆ, ಎಷ್ಟೋ ಸಹಾಯ ಆಗ್ತಾ ಇತ್ತು, ಮಹಿಳೆಯರು ಖುಷಿ ಪಡ್ತಿದ್ರು ಗೌರಿ ಗಣೇಶ ಹಬ್ಬ ಮಾಡ್ಲಿಕ್ಕೆ. ಇವ್ರು ಅದೆಲ್ಲ ಬಿಟ್ಬಿಟ್ಟು ಹಬ್ಬದ ದಿನ ಹಾಕ್ತಾರಂತೆ. ಹಬ್ಬದ ದಿನ ಹಾಕೋದು ಎಷ್ಟು ಜನಕ್ಕೆ? ಒಂದ್ ಐದ್ ಸಾವಿರ ಜನಕ್ಕೋ ಹತ್ತು ಸಾವಿರ ಜನಕ್ಕೋ ಹಾಕ್ಬಿಟ್ಟು ನಾವು ಹಾಕಿದೀವಿ ಹಾಕಿದೀವಿ ಅಂತ ದೊಡ್ಡದಾಗಿ ಬಂದು ಮೀಡಿಯಾ ಮುಂದೆ ಹೇಳ್ತಾರೆ. ಸೊ ಅದಾದ ನಂತರ ಬರುತ್ತೆ ನಿಮ್ಗೆ, ಹಬ್ಬಕ್ಕಿಂತ ಮುಂಚೆ ಬರಲ್ಲ. ಇಪ್ಪತ್ತೆರಡನೇ ಕಂತು ಕೇವಲ ಎರಡ್ ಸಾವಿರ ರೂಪಾಯಿ ಬರುತ್ತೆ, ನಾಲ್ಕು ಸಾವಿರ ರೂಪಾಯಿ ಏನ್ ಬರೋದಿಲ್ಲ. ಆ ಎರಡ್ ಸಾವಿರ ರೂಪಾಯಿ ಗೌರಿ ಗಣೇಶ ಹಬ್ಬದ ದಿನ ಅಥವಾ ಹಬ್ಬ ಕಳೆದು ಮಾರನೇ ದಿನ ಖಂಡಿತವಾಗ್ಲೂ ಬರುತ್ತೆ. ನೀವು ಯಾರು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಓಕೆನಾ? ಸೊ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದೀರಾ ಹಬ್ಬಕ್ಕೆ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಖಂಡಿತ ಅವರು ಹೇಳಿರೋ ಪ್ರಕಾರ ಹಾಕ್ತಾರೆ ಅಂತಾನೆ ಅನ್ನಿಸ್ತಾ ಇದೆ, ಮಿಸ್ ಮಾಡಲ್ಲ. ಯಾಕೆಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಹಬ್ಬದ ಖರ್ಚಿಗೆ ಅಂತಾನೆ ಎರಡ್ ಸಾವಿರ ಕೊಟ್ಟರು, ಈಗಲೂ ಕೊಡ್ತಾರೆ, ಓಕೆನಾ? ಅವ್ರ ಪ್ರಕಾರ ನಲ್ವತ್ತೆಂಟು ಸಾವಿರ ಇದನ್ನ ಕೊಟ್ರೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ನಿಮ್ಮ ಪ್ರಕಾರ ಈ ಇಪ್ಪತ್ತೆರಡನೇ ಕಂತು ಬಂದ್ರೆ ನಲ್ವತ್ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಇದಿನ್ನು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ನಾವು ಕೂಡ ಕಾಯ್ದು ನೋಡ್ಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಂತೂ ಒಪ್ಕೊಳಕ್ ರೆಡಿನೇ ಇಲ್ಲ, ನಾನು ಇಪ್ಪತ್ನಾಲ್ಕು ಕಂತು ಇದಕ್ಕೆ ಕೊಡ್ತಾ ಇರೋದು ಅಂತ ಅವ್ರು ಹೇಳ್ತಾರೆ. ಅದೇನು ಮಾತಾಡ್ತಾರಪ್ಪ, ಸುಮ್ಮನೆ ಅಷ್ಟು ಸುಳ್ಳು ಹೇಳ್ತಾ ಇದಾರೇನೋ, ನಮ್ಗೆ ಸುಮ್ಮನೆ ಜನನ ಯಾಮಾರಿಸ್ತಾ ಇದಾರ ಅಂತ ನನ್ಗೆ ಅನ್ನಿಸ್ತಾ ಇದೆ. ಅಂಡ್ ಇನ್ನೊಂದೇನು ಅಂತಂದ್ರೆ, ಈಗ ನಿಮ್ಗೆ ಅನ್ನಿಸ್ತಾ ಇರುತ್ತೆ ಅನಿತಾ ಹಣ ಬಂದಿಲ್ಲ ಅಂತ ಅಂದ್ರೆ ಅಲ್ಲಿ ಇಲ್ಲಿ ಅಲಿಯೋದ್ಕಿಂತ ಒಂದು ಹೆಲ್ಪ್ ಲೈನ್ ನಂಬರ್, ಒಂದು ಫೋನ್ ನಂಬರ್ ಕೊಟ್ಬಿಟ್ರೆ ಸರ್ಕಾರದಿಂದ ನಾವು ಅವ್ರಿಗೆ ಫೋನ್ ಮಾಡ್ಬಿಟ್ರೆ ನಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತಲ್ವಾ ಯಾಕೆ ಹಣ ಬಂದಿಲ್ಲ ನಮ್ಗೆ ಅಂತ ಅಂದ್ಬಿಟ್ಟು. ಸೊ ಈಗ ಆಲ್ರೆಡಿ ಸಹಾಯವಾಣಿ ಅಂತ ಕೂಡ ಮಾಡಿದ್ದಾರೆ, ಓಕೆನಾ? ಸೊ ಸ್ಕ್ರೀನ್ ಮೇಲೆ ನಾನು Gruhalakshmi ಸಹಾಯವಾಣಿ ನಂಬರ್ನ ಕೊಟ್ಟಿರ್ತೀನಿ. ಸೊ ಇಲ್ಲಿ ನಮ್ಮ ಸರ್ಕಾರ ಏನ್ ಹೇಳ್ತಾ ಇದೆ ಅಂತ ಅಂದ್ರೆ, ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಆಗಿರ್ಲಿ ಅಥವಾ ನಮ್ಮ D C M Shivakumar sir ಅವರು ಆಗಿರ್ಲಿ, ಹೇಳೋದು ಒಂದೇನೆ, ಏ ಸಹಾಯವಾಣಿ ಮಾಡಿದೀವಪ್ಪ, ಅದ್ರಲ್ಲಿ ಫೋನ್ ಮಾಡಿ ಕೇಳ್ಕೊಳ್ಳಿ, ಯಾರಿಗ್ ಬಂದಿಲ್ಲ ಅಂತಂದ್ರು ಸರ್ಕಾರದಿಂದ ಅದಕ್ಕೆ ಅಂತಾನೆ ಈ ವ್ಯಕ್ತಿಗಳು ಎಂಪ್ಲಾಯೀಸ್ನ ಇಟ್ಟಿದೀವಿ ನಾವು, ಅವ್ರು ನಿಮ್ದು ಸಾಲ್ವ್ ಮಾಡ್ತಾರೆ ಏನೇ ಇಶ್ಯೂ ಇದ್ರು ಅಂತ ಹೇಳ್ತಾರೆ. ನಾನೇ ಈ ನಂಬರ್ ನಿಮಗೆ ಕೊಡೋದ್ಕಿಂತ ಮುಂಚೆ ನನಗೆ ಯಾವಾಗ ಸಿಕ್ತೋ ಸರ್ಕಾರದಿಂದ, ಸೊ ಎಷ್ಟು ಸತಿ ಕಾಲ್ ಮಾಡಿದೆ ಅಂತ ಅಂದ್ರೆ ಈ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ನೀ ನಾಲ್ಕೈದು ಸತಿ ಮಾಡಿದ್ರು ಫೋನ್ ತೆಗಿತಿಲ್ಲ ಯಾರು ಕೂಡ ಸರ್ಕಾರದಿಂದ, ಓಕೆನಾ? ಅಂಡ್ ಇನ್ನೊಂದು ನಂಬರು ಏನೋ ಒನ್ ನೈನ್ ಡಬಲ್ ಜೀರೋ ಅಂತ ಇನ್ನೊಂದು ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದು ನೋಡಿದ್ರೆ ಈ ನಂಬರೇ ತಪ್ಪಾಗಿದೆ ಅಂತ ಹೇಳಿ ಬರ್ತಾ ಇದೆ. ಸೊ ಈ ಸಿರಿಗೆ ಇವರು ಸರ್ಕಾರದಿಂದ ಹೆಲ್ಪ್ ಲೈನ್ ನಂಬರ್ ಅಂತ ಬೇರೆ ಯಾಕೆ ಮಾಡಬೇಕು? ಸೊ ಮಾಡಿದ್ಮೇಲೆ ಕರೆಕ್ಟಾಗಿ ಪಿಕ್ ಮಾಡಿ ಜನಗಳಿಗೆ ಸಹಾಯ ಆಗ್ಲಿ ಅಂತಾನೆ ಈ ಸಹಾಯವಾಣಿ ನಂಬರ್ನ ಸರ್ಕಾರದಿಂದ ಕೊಟ್ಟಿದ್ದಾರೆ ಅಂತ ಅಂದ್ರೆ ಅಲ್ಲಿ ಕೆಲಸ ಮಾಡೋರು ಇನ್ನೇನ್ ಮಾಡ್ತಾ ಇದ್ದಾರೆ? ಸೊ ಜನ ಕರೆ ಮಾಡಿದಾಗ ಯಾಕೆ ರಿಸೀವ್ ಮಾಡ್ತಾ ಇಲ್ಲ? ನೀವು ಒಂದ್ಸತಿ ಬೇಕಾದ್ರೆ ಯಾರಿಗಾದ್ರೂ ಹಣ ಬಂದಿಲ್ಲ ಅಂತ ಅಂದ್ರೆ ವಿಡಿಯೋ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತ ಫೋನ್ ನಂಬರ್ಗೆ ಫೋನ್ ಮಾಡಕ್ಕೆ ಟ್ರೈ ಮಾಡಿ. ರಿಸೀವ್ ಮಾಡಿದ್ರೆ ನಿಮ್ಮ ಅದೃಷ್ಟ, ನಿಮ್ದು ಏನ್ ತೊಂದರೆ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರ ಕಡೆಯಿಂದ ಮಾಹಿತಿ ಬರುತ್ತಂತೆ. ಅಂದ್ರೆ ಹಣ ಬರ್ದೇ ಇರೋರು ಮಾತ್ರ ಮಾಡಿ, ಇಪ್ಪತ್ತೊಂದನೇ ಕಂತಿವರೆಗೂ ಬಂದಿರೋರು ಯಾರು ಮಾಡಕ್ ಹೋಗ್ಬೇಡಿ ಸುಮ್ ಸುಮ್ನೆ. ಅವ್ರಿಗೆ ಗೊತ್ತಲ್ಲ ಗೌರ್ಮೆಂಟ್ ಎಂಪ್ಲಾಯೀಸ್ ಎಷ್ಟು ಜೋರ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಾಯಿಗೆ ಬಂದಂಗೆ ಬೈದ್ ಬಿಡ್ತಾರೆ, ಓಕೆನಾ? ಹಣ ಬಂದಿರಲ್ಲ ಅಲ್ವಾ ಒಂದು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತನೇ ಕಂತೆಲ್ಲ, ಅಂಥವ್ರುಗಳು ಬೇಕಾದ್ರೆ ಕಾಲ್ ಮಾಡಿ ಕನೆಕ್ಟ್ ಆಗಿ ಕನೆಕ್ಟ್ ಆಗತ್ತೆ, ಓಕೆ, ಅಂದ್ರೆ ರಿಂಗ್ ಆಗತ್ತೆ, ಬಟ್ ರಿಸೀವ್ ಮಾಡಲ್ಲ. ರಿಸೀವ್ ಮಾಡಿದಾಗ ನೀವು ಏನು ಎತ್ತ ಅಂದ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹೇಳಿದ್ರೆ ಅವ್ರು ಅಲ್ಲೇ ಸ್ಟೇಟಸ್ ಚೆಕ್ ಮಾಡಿ ಸಹಾಯವಾಣಿನಲ್ಲಿ ನಿಮಗೆ ತಿಳಿಸ್ತಾರೆ ಅಂತ ಹೇಳಿ ಹೇಳಿದ್ದಾರೆ, ಓಕೆನಾ? ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ತುಂಬಾ ಲೇಟಾಗಿ ಹಾಕ್ತೀನಿ ವಿಡಿಯೋಗಳನ್ನ, ಅಂದ್ರೆ ಮೂರು ನಾಲ್ಕು ದಿನ ಆದ್ರೂ ವಿಡಿಯೋಗಳನ್ನ ಪೋಸ್ಟೇ ಮಾಡೋಕ್ಕಾಗ್ತಾ ಇಲ್ಲ. ಸೊ ನಂದು ಬೇರೆ ಬೇರೆ ಬಿಸ್ನೆಸ್ ಇದೆ, ಸ್ವಂತವಾಗಿ ಏನೇನೋ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ಅದ್ರ ಕಡೆ ನಾನು ಬ್ಯುಸಿ ಆಗಿರ್ತೀನಿ. ಸೊ ಈ ಥರ ಏನಾದರೂ ಲೇಟೆಸ್ಟ್ ಅಪ್ಡೇಟ್ ಸಿಕ್ತು ಅಂದರೆ ಖಂಡಿತ ಮಿಸ್ ಮಾಡೋದಿಲ್ಲ. ವಾರಕ್ಕೆ ಒಂದು ಸತಿನಾಗಲಿ ಅಥವಾ ಎರಡು ಸತಿನಾಗಲಿ ಬಂದು ನಿಮಗೆ ವಿಷಯ ಮುಟ್ಟಿಸುವಂಥ ಪ್ರಯತ್ನವನ್ನ ಮಾಡ್ತೀನಿ. ಯಾಕೆಂದರೆ ನನ್ನ ವಿಡಿಯೋಗೆ ಲಕ್ಷಾಂತರ ಜನ ನೀವು ಕಾಯ್ತಾ ಇರ್ತೀರಾ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ಸೊ ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಹೀಗೆ ನಮ್ಮ ಚಾನಲ್ ಮೇಲೆ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗಾದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಅದಕ್ಕಿಂತ ಮುಂಚೆ ಈ ವಿಡಿಯೋ ಉಪಯುಕ್ತ ಆಯಿತು ಅಂದ್ರೆ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡಿ, ಅಂಡ್ ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.